ನಮ್ಮ ಊರು ಬಂಡಿಹಳ್ಳಿ ಭಾಗಿವಳು, ಗ್ರಾಮ ಪಂಚಾಯತ್ ಗಂಡಸಿ ಹೋಬಳಿ, ಅರಸೀಕೆರೆ ತಾಲ್ಲೂಕು, ಹಾಸನ ಜಿಲ್ಲೆ, ಒಂದು ಚಿಕ್ಕ ಹಳ್ಳಿ. ನಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶ್ರೀ ಗೌರಿ ಗಣೇಶ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲು ನಮ್ಮ ಊರಿನ ಗ್ರಾಮಸ್ಥರೆಲ್ಲ ಒಂದು ಸಭೆ ಸೇರಿ ನಿರ್ಧರಿಸಲಾಯಿತು. ಅರುಣ್ ಕುಮಾರ್, ಶ್ರೀ ಸಂಪ್ರೀತ, ಶ್ರೀ ಪ್ರತಾಪು ಮತ್ತು ಶ್ರೀ ಚಂದನ್ ರವರರಿಗೆ ಇದರ ಮುಂದಾಳತ್ವವನ್ನು ವಹಿಸಲಾಯಿತು ಮತ್ತು ಇವರೆಲ್ಲ ಸೇರಿ ಹಬ್ಬದ ರೂಪುರೇಷೆಗಳನ್ನು ರಚಿಸಿದರು. ಯುವ ಮುಖಂಡರೆಲ್ಲ ಸೇರಿ ಸಮೀಪದ ನಗರ ತಿಪಟೂರುಗೆ ತೆರಳಿ ಒಂದು ಸುಂದರ ಗಣಪತಿಯನ್ನು ತರಬೇಕೆಂದು ನಿರ್ಧರಿಸಿ ತಿಪಟೂರು ನಗರಕ್ಕೆ ಹೊರಟರು ಮತ್ತು ಒಂದು ಸುಂದರ ಗೌರಿ ಗಣೇಶ ಮೂರ್ತಿಯನ್ನು ಕೊಂಡು ಗ್ರಾಮಕ್ಕೆ ತಂದರು. ಈ ಗಣೇಶ ಬರುವಿಕೆಗೆ ಗ್ರಾಮದ ಬಾಲ ಮಕ್ಕಳಾದ ಕುಶಾಲಗುಂಡ, ತಿಲಕ, ಭರತ, ಬಸವ, ಪುನೀತರುಣ ಎಲ್ಲ ಸೇರಿ ಉತ್ಸಾಹದಿಂದ ಅಂಬೇಡ್ಕರ್ ಭವನವನ್ನು ಅರಮನೆಯಂತೆ ಸ್ವಚ್ಛಗೊಳಿಸಿ ಬರಮಾಡಿಕೊಳ್ಳಲು ಆತುರದಿಂದ ಕಾಯುತ್ತಿದ್ದರು. ಇನ್ನೇನು ಗಣಪತಿ ಗ್ರಾಮಕ್ಕೆ ತಲುಪಿತು. ಇನ್ನೇನು ಗಣಪತಿ ಗ್ರಾಮಕ್ಕೆ ತಲುಪಿತು. ಗೌರಿ ಗಣೇಶನನ್ನ ಗ್ರಾಮಸ್ಥರೆಲ್ಲರೂ, ಮಹಿಳಾ ಸದಸ್ಯರು ಆರತಿ ಎತ್ತಿ ಮಕ್ಕಳೆಲ್ಲ ತಮಟೆ ಡೋಲು ವಾದ್ಯಗಳಿಂದ ಬರಮಾಡಿಕೊಂಡರು. ನಂತರ ಸ್ತ್ರೀ ಶಕ್ತಿ ಸಂಘದ ಮಹಿಳಾ ಸದಸ್ಯರು ಶ್ರೀ ಗೌರಿಗೆ ಗಂಗಾ ಪೂಜೆ ಮಾಡಿದರು. ಮಕ್ಕಳು ಡೋಲು ಬಾರಿಸಿದರು. ನಂತರ ಶ್ರೀ ವಿನಾಯಕನನ್ನು ಗ್ರಾಮದ ಮುಖಂಡರಾದ ಗಿಡ್ಡೇಗೌಡರು ಮತ್ತು ಅರುಣ್ ಮತ್ತು ಸಂಪ ಮತ್ತು ಪ್ರತಾಪ ಮತ್ತು ಚಂದು ಹಾಗೂ ಗ್ರಾಮಸ್ಥರೆಲ್ಲ ಸೇರಿ ಶ್ರೀ ವಿನಾಯಕನನ್ನ ಅಂಬೇಡ್ಕರ್ ಭವನದಲ್ಲಿ ಪ್ರತಿಷ್ಠಾಪಿಸಿದರು. ಅಂಬೇಡ್ಕರ್ ಭವನದಲ್ಲಿ ಶ್ರೀ ಗಣೇಶ ಮತ್ತು ಗೌರಿಯು ವಿದ್ಯುತ್ ಅಲಂಕಾರಗಳಿಂದ ಕಂಗೊಳಿಸುತ್ತಿತ್ತು. ಪೂಜೆ ಮುಗಿದ ನಂತರ ಪೂಜಾರಿ ಶ್ರೀ ಚಂದನ ಬಿಕೆಯವರು ಗ್ರಾಮಸ್ಥರಿಗೆಲ್ಲರಿಗೂ ಪ್ರಸಾದ ಕೊಟ್ಟರು. ನಂತರ ಮಕ್ಕಳು ಎಲ್ಲರೂ ಸೇರಿ ಅಂಬೇಡ್ಕರ್ ಭವನದಲ್ಲಿ ಶ್ರೀ ಗಣೇಶನ ಮುಂದೆ ತಬಲಾ ತಮಟೆಯಿಂದ ಭಜನೆ ಮಾಡಿದರು.